Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಶುರು ಮಾಡ್ಕೊಂಡಿದ್ದೀನಿ. ಈಗ ಅಡುಗೆ ಮನೇಲಿದ್ದೀನಿ, ಏನಾಗ್ತಿದೆ ನೋಡಿ.
ಈ ಕಡೆ ಅಮ್ಮ ಪಲಾವ್ಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ತರಕಾರಿ ಬಿಡಿಸ್ಕೊಂಡು ಅದನ್ನು ಹೆಚ್ಕೊಂಡು ರುಬ್ಬಿ ಮಾಡ್ತಾರೆ. ನಮ್ಮಮ್ಮ ಪಲಾವ್ ಸಖತ್ತಾಗಿ ಮಾಡ್ತಾರೆ ಫ್ರೆಂಡ್ಸ್. ಉಪ್ಪೆಲ್ಲ ಕರೆಕ್ಟಾಗಿದ್ದರೆ ಸೂಪರಾಗಿರುತ್ತೆ. ಇವತ್ತು ಮಾಡಿದ್ದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಸಪ್ಪೆ ಸಪ್ಪೆ ಅನ್ನೋಂಗಿತ್ತು. ಬಟ್ ಪಲಾವ್ ಚೆನ್ನಾಗಿ ಮಾಡ್ತಾರೆ, ನನಗಿನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಈಗ ಬೆಳಗ್ಗೆಗೆ ತಿಂಡಿಗೆ ಅಂತ ರೆಡಿ ಮಾಡ್ತಾಯಿದ್ದಾರೆ ಪಲಾವ್ಗೆ. ಅಮ್ಮ ಬೆಳಗ್ಗೆನೇ ಎದ್ದು ಮಾಮೂಲಿ ಕಸ ಗುಡಿಸಿ ಎಲ್ಲ ಮಾಡಿ ತಿಂಡಿಯೂ ರೆಡಿ ಮಾಡಬೇಕು. ಈ ಕಡೆ ಪಾಪುಗೆ ಸ್ನಾನ ಎಲ್ಲ ಮಾಡಿಸ್ಬೇಕಲ್ಲ, ಎದ್ದು ಪಲಾವ್ಗೆಲ್ಲ ರೆಡಿ ಮಾಡಿದ್ರು. ನಾನೇ ಒಗ್ಗರಣೆಗೆ ಹಾಕಿದೆ. ಪಾಪುಗೆ ಎಣ್ಣೆ ಹಚ್ತಾಯಿದ್ರು ಅವಾಗ. ಒಗ್ಗರಣೆಗೆ ಹಾಕಿ ತರಕಾರಿ ಎಲ್ಲ ಫ್ರೈ ಮಾಡಿಕೊಂಡು ಇದಿಷ್ಟೇ ನಾನು ಮಾಡಿದ್ದು. ಆಮೇಲೆ ಅಮ್ಮ ಬಂದು ಮಸಾಲೆ ಎಲ್ಲ ಹಾಕಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ಅವ್ರದ್ದೇ. ಬರೀ ಈ ಥರ ಒಗ್ಗರಣೆ ಹಾಕೋದು ಇರ್ಬೋದು, ನೋಡ್ಕೊಳ್ಳೋದಿರ್ಬೋದು, ಆ ಥರದ್ರಲ್ಲಿ ಮಧ್ಯ ಮಧ್ಯೆ ಬಂದು ನಾನು ನೋಡ್ಕೊತಾ ಇರ್ತೀನಿ ಅಷ್ಟೇ. ಆ ಕಡೆ ಹಾಲು ಕಾಯೋಕೆ ಇಟ್ಟಿದ್ರು, ಹಾಲಿಂದು ನೋಡ್ಕೊತಾ ಇದ್ದೆ, ಅದು ಆಫ್ ಮಾಡಿ. ಇನ್ನು ಈ ಕಡೆ ಪಲಾವ್ ರೆಡಿ ಆದಮೇಲೆ ನಾಷ್ಟ ತಿನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪಲಾವ್ ಚೆನ್ನಾಗಿತ್ತು, ಒಂದು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಷ್ಟೇ ಫ್ರೆಂಡ್ಸ್.
ಈ ಕಡೆ ನಮ್ಮ ಪಾಪು ಅವರು ಮಲಗಿದ್ದಾರೆ. ಇಷ್ಟು ದಿನ ವಿಡಿಯೋ ಮಾಡೋಕ್ಕೆ ಒಂಥರ ಸಪ್ಪೆ ಥರ ಮುಖ, ಏನೋ ಒಂಥರ, ಮತ್ತು ಒಂದು ಕಡೆ ಭಯ, ನರ್ವಸ್ನೆಸ್ಸು ಎಲ್ಲ ಇತ್ತು ಫ್ರೆಂಡ್ಸ್. ಬಟ್ ಈಗ ಅದಿಲ್ಲ. ಯಾಕೆ ಅಂದರೆ ಮೈಕ್ ಬಕ್ ಮೈಕ್ ತೊಗೊಂಡೆ ಫ್ರೆಂಡ್ಸ್, ಯಾಕಂದರೆ ನನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ ಫೋನಲ್ಲಿ. ಹಾಗಾಗಿ ಇವತ್ತು ಆ್ಯಕ್ಟಿವ್ ಆಗಿದ್ದೀನಿ, ಮುಂಚೆಗಿಂತನೂ ಆ್ಯಕ್ಟಿವ್ ಆಗಿದ್ದೀನಿ friends.
ಇನ್ನು ಈ ವಿಡಿಯೋನ ನೆಕ್ಸ್ಟ್ ಡೇನು ಕಂಟಿನ್ಯೂ ಮಾಡ್ತೀನಿ friends.
Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಏನೇನೆಲ್ಲ ನಡೀತಾ ಇದ್ದೀನಿ ಬನ್ನಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ನನ್ನ ಮಗ ಅಲ್ಲೇ ನಮ್ಮಮ್ಮ ನೆಲ ಒರೆಸ್ತಾ ಇದ್ದಾರೆ. ಈ ಕಡೆ ನಮಗೆ ಕಾಫಿ ರೆಡಿ ಆಗಿದೆ, ಕಾಫಿ ಎತ್ಕೋತಾ ಇದ್ದೀನಿ.
ಕಡೆ ಬ್ರೆಡ್ಡು. ಕಾಫಿ ಕುಡ್ದಾದ್ಮೇಲೆ ನನ್ನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಪಾಪು ಚಿಕ್ಕವನು ಎದ್ದಿದ್ದಾನೆ. ಬ್ರೆಡ್ ಮತ್ತು ಕಾಫಿ ಬನ್ನಿ ಕುಡಿಯೋಣ. ಇವತ್ತು ಶನಿವಾರ ಬೆಳಗ್ಗಿನ ವಾರ ಫ್ರೆಂಡ್ಸ್. ಹಾಗಾಗಿ ಅಮ್ಮ ಇದು ನೆಲ ಒರೆಸ್ತಾ ಇದ್ದಾರೆ ಪೂಜೆ ಮಾಡೋದಕ್ಕೆ ಅಂತ. ಮತ್ತು ಇವತ್ತು ಸ್ಪೆಷಲ್ ಡೇ, ಸ್ಪೆಷಲ್ ವಿಡಿಯೋ ಯಾಕೆ ಅಂದರೆ ನಮ್ಮ ಮನೆಗೆ ಪಾಪು ನೋಡೋಕ್ಕೆ ಅಂತ ನಮ್ಮ ದೊಡ್ಡ ಮಾಮ, ನಮ್ಮತ್ತೆ, ಅವ್ರ ಮಕ್ಕಳು, ನಮ್ಮ ಅಜ್ಜಿ ತಾತ ಎಲ್ಲ ಬರ್ತಿದ್ದಾರೆ. ಅದೇ ಮೊನ್ನೆ ವಿಡಿಯೋನಲ್ಲಿ ಹಾಕಿದ್ನಲ್ಲ, ನಮ್ಮ ಅಜ್ಜಿ ಹುಷಾರಿಲ್ಲ, ಅಮ್ಮ ನೋಡೋಕೆ ಹೋಗಿದ್ದಾರೆ ಅಂತ. ಅವ್ರೀಗ ಸ್ವಲ್ಪ ಸುಧಾರಿಸ್ಕೊಂಡಿದ್ದಾರೆ, ಹಂಗಾಗಿ ಬರ್ತಾ ಇದ್ದಾರೆ.
ಈಗ ಪಾಪುಗೆ ಎಣ್ಣೆ ಮಸಾಜ್ ಮಾಡ್ತಾ ಇದ್ದಾರೆ. ಎಣ್ಣೆ ಮಸಾಜ್ ಆದ್ಮೇಲೆ ಅವನಿಗೆ ಸ್ನಾನ ಮಾಡಿಸಿ ಅವನ್ನ ಮಲಗಿಸ್ತೀವಿ. ಮಲಗಿಸಾದ್ಮೇಲೆ ನನ್ನ ನಾನು ಸ್ನಾನ ಮಾಡ್ಕೊಂಡು ನಾನು ಕೂಡ ಮಲಗಿ ಮಲಗಿದಾದ್ಮೇಲೆ ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇಶಾಂತ್, ಹಾಯ್ ಮಾಡು. ಹಾಯ್ ಹಾಯ್ ಮಾಡು ಅಂದಿದ್ದು, ಕುಣಿ ಅಂತ ಅಲ್ಲ. ಹ್ಮ್ ಹಾಯ್ ಮಾಡು.
ಇನ್ನು ಈ ಕಡೆ ಸಂಜೆ ಆಗಿತ್ತು. ನಮ್ಮ ಮಾವವರೆಲ್ಲ ಬಂದಿದ್ದರು, ಅಜ್ಜಿ ತಾತ ಎಲ್ಲ ಬಂದಿದ್ದರು. ಅವ್ರನ್ನ ತೋರಿಸಿಲ್ಲ, ಅವರು ಬೇಡ ಅಂದರು, ವೀಡಿಯೋದಲ್ಲಿ ಬರಲ್ಲ ಅಂತಂದ್ಲು. ನಮ್ಮ ಮಾವನ ಮಗಳನ್ನ ಕೇಳಿದೆ, ಬೇಡ ತೋರಿಸ್ಬೇಡಿ ಅಂದರು, ಹಂಗಾಗಿ ತೋರಿಸ್ಲಿಲ್ಲ. ಈ ಕಡೆ ಸಂಜೆ ಆಗಿತ್ತು. ಚಿಕನ್ ಸಾಂಬಾರು ಮತ್ತು ಮೀನು ಕಬಾಬು ಮತ್ತು ಈ ಕಡೆ ಏಡಿಕಾಯಿ. ಏಡಿಕಾಯಿ ಯಾರ್ಯಾರು ತಿಂತೀರಾ ಕಮೆಂಟ್ ಮಾಡಿ. ಅದು ನಮ್ಮ ಅಜ್ಜಿಗೆ ಇಷ್ಟ ಅಂತ ತಂದಿದ್ದರು, ಅದು ಸಾಂಬಾರು ಮಾಡೋಣ ಅಂತ ತಂದಿದ್ದಾರೆ. ಈ ಕಡೆ ಫಿಶ್ ಕಬಾಬ್ಗೆ ಕಲಿಸ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಮ್ಮನೇ ಮಾಡ್ತಾರೆ ಅಡುಗೆ. ಕಬಾಬ್ ಒಂದು ನನ್ನ ಮಾಡು ಅಂದರು, ಹಂಗಾಗಿ ಫಿಶ್ ಕಬಾಬ್ ಮಾಡ್ತಾಯಿದ್ದೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್.
ಇವನು ನಮ್ಮ ಮಾವನ ಮಗ.
ಈಗ ಬಂದಿದ್ದಾರೆ ನೋಡಿ ನಮ್ಮ ಹೀರೋ ಕುಶಾಲ್ ಅಂತ, ನಮ್ಮ ಮಾವನ್ ಮಗ ಇವನು,
ಸೋದರ ಮಾವನ ಮಗ.
ನಮ್ ಸೋದ್ರ ಮಾವನ್ ಮಗ ಇವನು, ನನ್ ಡಾರ್ಲಿಂಗ್. ಇಲ್ಲಿ ಕಿತಾಪತಿ ಅವ್ನ್ ನೋಡಿ, ಇವನು ಲೈಟ್ ಆಫ್ ಆನ್ ಮಾಡೋದು ಇದ್ರಲ್ಲೆಲ್ಲ ಎಕ್ಸ್ಪರ್ಟ್ ಇವನು. ಇವ್ರು ನಮ್ಮ ಅಜ್ಜಿ, ನಮ್ ತಾತ ಎಲ್ಲಿದ್ದಾರೆ? ತಾತ ಇಲ್ವಾ? ನಮ್ ತಾತ ಇಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೆ ಫ್ರೆಂಡ್ಸ್. ಮಾತಾಡು ಏನಾದ್ರು.
Hi. Hi friends.
hi hi ಮಾಡು, ಕಾಯಿಲ್ ಕೈಲ್ ಮಾಡು ಹಾಯ್ ಅಂತ.
Hi friends.
ಎಲ್ಲಾರು ಹೇಗಿದ್ರಾ ಕೇಳು.
ಎಲ್ಲರೂ ಹೇಗಿದ್ದೀರಾ?
ಹ್ಮ್ ಅಷ್ಟೇನಾ? ನೀನ್ ಹಾಯ್ ಮಾಡು, ನೀನ್ ಹಾಯ್ ಮಾಡು.
ಹಾಯ್.
ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಲೈಕ್ ಮಾಡಿ, ಬಾಯ್ ಮಾಡು.
ಬಾಯ್.
ಹ್ಮ್.
ಮತ್ತು ಈ ಕಡೆ ಫಿಶ್ ಕಬಾಬ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ ಅರ್ಧ ಗಂಟೆ. ಕಬಾಬ್ ಮಾಡ್ತಾಯಿದ್ದೀನಿ ಈಗ. ಇಲ್ಲಿ ಸ್ವಲ್ಪ ಮಾಡಿಕ್ಕಿದ್ದೀನಿ. ಚೆನ್ನಾಗಿ ಬಂದಿತ್ತು ಟೇಸ್ಟು. ಮಾಮೂಲಿ ಫಿಶ್ ಕಬಾಬು, ಕಾರ್ನ್ಫ್ಲೋರು, ಮೊಟ್ಟೆ, ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಮತ್ತು ಇವತ್ತಿನ ನನ್ನ ಊಟ ಇದು ಅನ್ನ, ಸಾಂಬಾರು, ಫಿಶ್ ಕಬಾಬು, ಚಿಕನ್ ಫ್ರೈ ಮತ್ತು ಬ್ಲೆಡ್ ಹಾಕ್ಕೊಂಡಿದ್ದೆ ಸ್ವಲ್ಪ. ಚೆನ್ನಾಗಿತ್ತು ಫ್ರೆಂಡ್ಸ್ ಎಲ್ಲ.
ಇದಿಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಹೀಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ friends. Okay friends, take care, bye.